Bengaluru city commissioner Dayanand ಅವ್ರನ್ನ ಸಸ್ಪೆಂಡ್ ಮಾಡಲಾಗಿದೆ. ಸೊ ರೀಸನ್ ನಿಮ್ಗೆಲ್ರಿಗೂ ಗೊತ್ತಿದೆ. ಸೊ ನನಗೆ ಏನನ್ಸುತ್ತಂದರೆ, ಈ ಒಂದು ಹಾರರ್ ಏನಿದೆ ಅಥವಾ ಈ ಒಂದು ಘಟನೆ ಏನಿದೆ, ಇನ್ಸಿಡೆಂಟು, ಈ ಎಲ್ಲವನ್ನು ತಡೆಯೋದಕ್ಕೆ ಆ್ಯಂಡ್ ಅದನ್ನು ಎಷ್ಟಾಗುತ್ತಷ್ಟು ಹೋಲ್ಡ್ ಮಾಡಲಿಕ್ಕೆ, ಸಪ್ರೆಸ್ ಮಾಡಲಿಕ್ಕೆ, ಕಂಟ್ರೋಲ್ ಮಾಡಲಿಕ್ಕೆ ಒಂದು ಡಿಪಾರ್ಟ್ಮೆಂಟ್ ಶ್ರಮ ವಹಿಸಿದರೆ ಅದು ಪೊಲೀಸ್ ಡಿಪಾರ್ಟ್ಮೆಂಟ್, ನಾನು ನೋಡಿರೋ ಹಾಗೆ. So night win match win ಆದ ನಂತರ ಫ್ಯಾನ್ಸ್ಗಳ ಒಂದು ಹಾವಳಿಗಳಿರ್ಬೋದು, ರೋಡಿಗೆ ಬಂದು ಟ್ರಾಫಿಕ್ ಕ್ರಿಯೇಟ್ ಮಾಡಿ ಹೋಗ್ತಾರೋ ಗಾಡಿಗಳ ಮಧ್ಯೆ ನಿಂತ್ಕೊಂಡು ಕುಣಿದು, ಅದ್ರಗಳ ಗಾಡಿ ಮೇಲೂ ನಿಂತ್ಕೊಂಡು ಅದ್ರ ಮೇಲೂ ಡ್ಯಾನ್ಸ್ ಆಡಿ, ಕುಡಿದು ಪೊಲೀಸವ್ರ ಮುಂದೆನೂ ಡ್ಯಾನ್ಸ್ ಆಡಿ, ಒಂದಿಂದಿಷ್ಟು ಮಾಡಿಲ್ಲ, ಅದಿರಲಿ, ಅದೊಂದು ಪಕ್ಕಕ್ಕಿರಲಿ, ಅದೆಲ್ಲ ತಡ್ಕೊಂಡು ನಂತರ ಇಮಿಡಿಯೇಟ್ಲಿ ಬೆಳಗ್ಗೆ ಬಂದು ಅಷ್ಟು ಕ್ರೌಡ್ನ, ಎಷ್ಟು ಕ್ರೌಡ್ ಅಷ್ಟು ಕ್ರೌಡ್ನ ಎಷ್ಟಾಗುತ್ತೆ ಅಷ್ಟು ಮೇಂಟೈನ್ ಮಾಡಿ ಅವ್ರುಗಳಿಗೆ ಬೇಸಿಕ್ ಒಂದು ನೀಡ್ಸನ್ನು ಒಂದು ಸಪ್ಲೈ ಮಾಡಲಿಕ್ಕೆ, ಆ ಒಂದು ಓವರ್ ಆಲ್ ಕ್ರೌಡ್ನ ಮೇಂಟೈನ್ ಮಾಡಲಿಕ್ಕೆ, ಈ ಪೊಲಿಟಿಷಿಯನ್ಸ್ಗಳನ್ನ, ಆ ಒಂದು ಪ್ಲೇಯರ್ಸ್ಗಳನ್ನ ಪ್ರೊಟೆಕ್ಷನ್ಸ್ಗೆ, ಎಲ್ಲದಕ್ಕೂ ಹೋಲ್ ಇನ್ಸಿಡೆಂಟ್ಗೆ ಒಂದು ಒಂದು ಕಾವಲು ಥರ, ಒಂದು ಪ್ರೊಟೆಕ್ಷನ್ ಥರ ನಿಂತಿದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದೇ ನನಗೆ ಗೊತ್ತಿರೋ ಹಾಗೆ. ಸೊ ಇವಾಗ ಆ ಪೊಲೀಸ್ ಡಿಪಾರ್ಟ್ಮೆಂಟ್ನ ಕಮಿಷನರ್, ಬ್ಯಾಂಗ್ಳೂರ್ ಕಮಿಷನರ್ ಅವ್ರನ್ನೇ ಸಸ್ಪೆಂಡ್ ಮಾಡಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಯಾವುದೋ ಒಂದು ಮೂವಿ ನೋಡ್ದಂಗೆ ಅನಿಸ್ತಲ್ಲ ನಿಮಗೆ? ಈ ಈ ಟ್ವೆಂಟಿ ಇಯರ್ಸ್ ಮೂವೀಸಲ್ಲ, ಹಳೆ ಮೂವೀಸ್ ಅಂದರೆ ಲೈಕ್ ಟೆನ್ ಇಯರ್ಸ್ ಬ್ಯಾಕ್ ಮೂವೀಸಲ್ಲೆಲ್ಲ ಹಂಗೆ ಆಗ್ತಿತ್ತಲ್ವ, ಪೊಲೀಸನ್ನ ಸಬ್ ಸಸ್ಪೆಂಡ್ ಮಾಡೋದು ಅಥವಾ ರಾಜಕಾರಣಿಗಳೇ ತಮಗೆ ತಾವು ಇದು ರೆಸಿಗ್ನೇಷನ್ ಕೊಡೋದು. ಇವಾಗ ಯಾರು ಮಾಡಲ್ಲ ಹಂಗೆ, ಬಟ್ ಅವಾಗ ಫಿಲಮಲ್ಲಿ ಮಾಡ್ತಾಯಿದ್ರು. ಸೊ ಈ ರೀತಿ ಎಲ್ಲ ಗೊತ್ತಾಗುತ್ತೆ ಜನಗಳಿಗೆ. It's like open book, ಯಾರ್ದು ತಪ್ಪು ಯಾರ್ದು ಸರಿ, ಎಲ್ಲಿ ತಪ್ಪಾಯಿತು ಅನ್ನೋದು ಕ್ಲೀನಾಗಿ ಗೊತ್ತಾಗುತ್ತೆ, ಕಾಣಿಸ್ತಾ ಇದೆ. ಬಟ್ ಆದರೂ ಅದನ್ನ ಮುಚ್ಚಕ್ಕೆ ಏನೋ ಅಂತಾರಲ್ಲ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅನ್ನೋ ಥರ ಬಿಹೇವ್ ಮಾಡ್ತಾ ಇದ್ದಾರೆ. ಬಟ್ ಕ್ಲೀನಾಗಿ ಗೊತ್ತಾಗ್ತಾ ಇದೆ. ಪ್ಲೀಸ್ ಇಂಥ ಒಂದು ಕೆಲಸನ ಮಾಡಬೇಡಿ. ಇದು ಎಲ್ಲೋ ಒಂದು ಕಡೆ ಆ ಒಂದು ಡೆಮೋಕ್ರಸಿ ಮೇಲೆ ಅಥವಾ ಆ ಒಂದು ಗೌರ್ನಮೆಂಟ್ ಮೇಲೆ ನಂಬಿಕೆ ಹೋಗುವಂಥ ಒಂದು ಇನ್ಸಿಡೆಂಟ್ ಅಂತ ಹೇಳ್ಬೋದು. ನಮಸ್ಕಾರ ಗೈಸ್, ಹೇಗಿದ್ದಾರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿರ್ತೀರ. ನಾನಂತೂ ಚೆನ್ನಾಗಿಲ್ಲ, ಯಾಕಂದರೆ ಇಂಥ ಒಂದು ಇನ್ಸಿಡೆಂಟ್ಸ್ಗಳನ್ನ ನೋಡ್ತಾ ಇದ್ದರೆ ಬೇಜಾರಾಗುತ್ತೆ. ನಮ್ಮ ಒಂದು ಸಮಾಜ, ನಮ್ಮ ಒಂದು ಸರ್ಕಾರ ಎಲ್ಲಿ ಹೋಗ್ತಾ ಇದೆ, ಎತ್ತ ಕಡೆ ನಾವು ಪಯಣ ಬೆಳೆಸ್ತಾ ಇದೀವಿ ಅನ್ನೋ ಒಂದು ಗೊಂದಲ ಸೃಷ್ಟಿಯಾಗುತ್ತೆ. So R C B cup win ಆಯಿತು after eighteen years, eighteen long years celebration. ಗೊತ್ತು ನಿಮಗೆ ಎಷ್ಟು ಜನ ಫ್ಯಾನ್ಸ್ಗಳಿರ್ತಾರೆ ಆರ್ ಸಿ ಬಿ ಟೀಮ್ಗೆ ಅಂತ. Royal Challengers Bengaluru. So ಹೀಗೆಲ್ಲ ಇದ್ದಾಗ ಆ ಒಂದು ಪ್ರಾಪರ್ ಪ್ರಿಪ್ರೇಷನ್ಸ್ ಇಲ್ದರೆ, ಪ್ರಾಪರ್ ಸ್ಟಾಫ್ಸ್ ಇಲ್ದರೆ, ಪ್ರಾಪರ್ ಒಂದು ಪ್ಲ್ಯಾನ್ ಐಟನರಿ ಇಲ್ದರೆ, ಒಂದು ತರಾತುರಿಯಲ್ಲಿ ಏನೋ ಒಂದು ಪ್ರಮೋಷನ್ ಹುಚ್ಚಿರ್ಬೋದು ಅಥವಾ ಏನೋ ಒಂದು ಓ ನಾವು ಹತ್ರ ಆಗೋಣ ಜನಗಳಿಗೆ ಅನ್ನೋ ಒಂದು ಮನೋಭಾವನೆ ಇರ್ಬೋದು, ಅಥವಾ ಆ್ಯಕ್ಚುಲ್ ಅಭಿಮಾನನೂ ಇರ್ಬೋದೇನೋ ಮೇ ಬಿ. ಸೊ ಈ ಎಲ್ಲ ಕಾರಣಗಳಿಂದ ತರಾತುರಿಯಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಳ್ಳಲಾಗುತ್ತೆ. ಅದು ಎರಡೆರಡು ಪ್ಲೇಸನ್ನು ಚೂಸ್ ಮಾಡಲಾಗುತ್ತೆ, ವಿಧಾನಸೌಧ ಒಂದು, ಚಿನ್ನಸ್ವಾಮಿ ಸ್ಟೇಡಿಯಂ ಇನ್ನೊಂದು. ಈ ರೀತಿ ಏನೋ ಏನೋ ಮಾಡಿದ್ರು. ಈ ಐಡಿಯಾ ಕೊಟ್ಟವ್ರು ಯಾರು ಅಂತ ಗೊತ್ತಿಲ್ಲ ಮಹಾನುಭಾವರು. ಸೊ ಹೀಗೆ ಏನೋ ಮಾಡೋಕ್ಕೋಗಿ ಇನ್ನೇನೋ ಆಗಿ ಪಾಪ ಅಮಾಯಕರು ಹನ್ನೊಂದು ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ನಾನು ಅದರಲ್ಲಿ ಒಬ್ಬ ತಂದೆಯ ಒಂದು ವಿಡಿಯೋ ನೋಡಿದೆ. ಸೊ ಪಾಪ ಅವರು ಹೇಳ್ತಾ ಇದ್ರು, ನಾನು ರೀಸೆಂಟಾಗಿ ಮನೆ ಕಟ್ಟಿದ್ದೆ, ಅಷ್ಟು ಆಸ್ತಿ ಇದೆ, ಒಬ್ಬ ಮಗ, ಇವಾಗ ನಾನು ಏನು ಮಾಡಲಿ, ಇಪ್ಪತ್ತೈದು ಲಕ್ಷ ಕೊಡ್ತಾರಂತೆ ನನಗೆ ಆ ಒಂದು ಪರಿಹಾರ ಅಂತ, ನಾನು ಏನು ಇಟ್ಕೊಳ್ಳಿ, ಅದನ್ನ ಏನು ಮಾಡಲಿ, ನನ್ನ ಹತ್ರನೇ ನೂರಾರು ಕೋಟಿ ಆಸ್ತಿ ಇದೆ ಅನ್ನೋ ಥರ. ಆ್ಯಂಡ್ ಆ ಒಂದು ಸಮಾಧಿಯ ಮುಂದೆ ನಾನು ಬರಲ್ಲ, ನಾನು ಇದು ಬಿಟ್ಟು ಬರಲ್ಲ ಅನ್ನೋ ಆ ಒಂದು ಮನಸ್ಥಿತಿಯಲ್ಲಿ ಅವರಿದ್ದರು. ಸೊ ಇದೆಲ್ಲ ನೋಡ್ತಾ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಅನುಭವಿಸುವಂಥ ಒಂದು ಶಿಕ್ಷೆ. ಸೊ ದಯವಿಟ್ಟು ಇದು ಒಂದು ಎಕ್ಸಾಂಪಲ್ ಆಗಬೇಕು ಎಲ್ರಿಗೂ, ಯಾರು ಇಂಥ ಒಂದು ಕೆಲಸಕ್ಕೆ ಕೈ ಹಾಕಬೇಡಿ. ನೋಡಿ, ನಾನು ನಾನು ಅಪ್ಪಟ ಕಟ್ಟರ್ ಕನ್ನಡಿಗ, ತುಂಬ ದೊಡ್ಡ ಫ್ಯಾನು ಆರ್ ಸಿ ಬಿಗೆ. ನನಗೂ ಹೋಗಬೇಕು ಗುರು, ನಾನು ಪ್ಲೇಸ್ನ ಮೀಟ್ ಆಗಬೇಕು, ಆ ಒಂದು ಟ್ರೋಫಿನ ನಾನು ನೋಡಬೇಕು ಅನ್ನೋ ನನಗೂ ಆ ಒಂದು ಅರ್ಜಿತ್ತು. ಬಟ್ ನೋಡಿದ್ರಲ್ಲ, ಗೊತ್ತು, it's very common. ನಾನು ಬೀಯಿಂಗ್ ಅ ರೆಸ್ಪಾನ್ಸಿಬಲ್ ಪರ್ಸನ್, ನನ್ನ ನಂಬ್ಕೊಂಡು ನನ್ನ ಫ್ಯಾಮಿಲಿ ಇರ್ತಾರೆ, ನನಗೆ ತುಂಬ ಗೋಲ್ಸ್ ಇದೆ, ಏನಾದರೂ ಆದರೆ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಅದಕ್ಕೆ ಅಲ್ವಾ? ಸೊ ಅದಕ್ಕೆ ನಾನು ನನ್ನ ಒಂದು ರೆಸ್ಪಾನ್ಸಿಬಿಲಿಟಿ ತೊಗೊಂಡೆ, ಬೇಡ ಪರವಾಗಿಲ್ಲ, ಅಷ್ಟೊಂದು ಜನ ಇದ್ದಾರೆ, ನಾನು ಮನೇಲೇ ಕೂತ್ಕೊಂಡು ಟಿ ವಿಲಿ ನೋಡ್ತೀನಿ ಅದನ್ನ, ನೋಡೋಣ ಯಾವಾಗಾದರೂ if time permits ಅಥವಾ ಒಂದು ಕಾಲ ಕೂಡ ಬಂದರೆ ಆನ್ the spot meet ಮಾಡೋಣ, ಅಥವಾ ಏನೋ ಒಂದು ಆಗುತ್ತೆ, ನಮ್ಮ ಒಂದು ಆ ಒಂದು ಎಫರ್ಟ್ಸ್ ಇದ್ದರೆ ಟುವರ್ಡ್ಸ್ it ಅಂತ ನಾನು ಮನೇಲೇ ಕೂತ್ಕೊಂಡು ಆರಾಮಾಗಿ ನೋಡ್ತಾ ಇದ್ದೆ. ನೋಡಿ, ಈ ಥರ ಎಲ್ಲರೂ ಆ ಒಂದು ಮೈಂಡ್ಸೆಟ್ಟನ್ನು ಪ್ಲೀಸ್ ಮಾಡ್ಕೊಳ್ಳಿ, ಯಾಕಂದರೆ ಇವಾಗ ಜೀವಗಳೇ ಹೋಗಿದೆ. ಏನೇ ಆ ಒಂದು ಪ್ಲೇಸ್ ಮೀಟ್ ಆದರೂ ನೋಡಿದ್ರು ಏನಕ್ಕೂ ಅದು ಲೆಕ್ಕಕ್ಕಿಲ್ಲ. ಆ್ಯಂಡ್ ನಾನು ಲೈವಲ್ಲಿ ನೋಡ್ತಿದ್ದಾಗ ನೋಡ್ತಾ ಇದ್ದೆ, ಜನ ಮರದ ಮೇಲೆ ಹಂಡ್ರೆಡ್ ಫೀಟ್ ಮರದ ಮೇಲೆ, ಬಸ್ ಮೇಲೆಲ್ಲ ನಿಂತ್ಕೊಂಡು, ಹೈಕೋರ್ಟ್ನ ಒಂದು ಗೇಟ್ನ ಕಾಂಪೌಂಡ್ ಮೇಲೆಲ್ಲ ನಿಂತ್ಕೊಂಡು, ಹೈಕೋರ್ಟ್ ಮೇಲೂ ನಿಂತ್ಕೊಂಡ್ಬಿಟ್ಟಿದ್ರು ಇನ್ಫ್ಯಾಕ್ಟ್. ಸೊ ಇದೆಲ್ಲ ಎಲ್ಲೋ ಒಂದು ಕಡೆ ಸಿ ಆ ಮರದಿಂದ ಬಿದ್ದು ಸತ್ತರೆ ಅವಾಗ ಯಾರ ಮೇಲೆ ಹಾಕೋದು ನಾವು? ಸರ್ಕಾರದ ಮೇಲೆ ಹಾಕಬೇಕಾ? ಆರ್ ಸಿ ಬಿ ಪ್ಲೇಯರ್ಸ್ ಮೇಲೆ ಹಾಕಬೇಕಾ? ಮ್ಯಾನೇಜ್ಮೆಂಟ್ ಮೇಲೆ ಹಾಕಬೇಕಾ? ಜನಗಳು ಇವಾಗ ಯಾವ ರೇಂಜ್ಗೆ ಇದಾಗಿದ್ದಾರೆ ಅಂದರೆ ಡಿಪ್ರೆಸ್ಡ್ ಆಗಿದ್ದಾರೆ, ಅಥವಾ ಆ ಒಂದು ಅರ್ಜು ಈ ಹೇಟರ್ಸ್ಗಳೆಲ್ಲ ಇರ್ತಾರಲ್ಲ ಆಗದಿರೋರು, ಅಂಥವರೆಲ್ಲ ಆಲ್ರೆಡಿ ಇವಾಗ ವಿರಾಟ್ ಕೊಹ್ಲಿ ಜೈಲ್ಗೆ ಹಾಕಬೇಕು, ಆರ್ ಸಿ ಬಿ ಟೀಮ್ನ ಬ್ಯಾನ್ ಮಾಡಬೇಕು, ಈ ರೀತಿ ಸಾಕಷ್ಟು ಸಾಕಷ್ಟು ಇಲ್ದದ ಇಲ್ಲದ ಸಲ್ಲದ ಒಂದು ಆರೋಪಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದೆಲ್ಲ ಬೇಕಾ ಒಂದು? ಸೊ ದಯವಿಟ್ಟು ಯಾರು ಇಂಥ ಒಂದು, ನನಗೆ ಸಿಕ್ಕಾಪಟ್ಟೆ ಕೋಪ ಬಂತು, ಅಂಥ ದೊಡ್ಡ ದೊಡ್ಡ ಮರದ ಮೇಲಿಂದ ಬಿದ್ದರೆ ಯಾರು ಹೊಣೆ ಯಾವಾಗ? ಅವಾಗ ತಿರ್ಗಾ ಸರ್ಕಾರನ ದೂರ್ ದೂರ್ತೀರ, ಪೊಲೀಸವ್ರನ್ನ ದೂರ್ತೀರ? ಪೊಲೀಸ್ ತಡೀಲಿಲ್ಲ ಅವ್ರನ್ನ, ಮೇಲೋಗಿ ಮರದ ಮೇಲೆ ಕೂತ್ಕೊಂಡಿದ್ರು, ಪೊಲೀಸವರೇ ಕಾರಣ. ಸರ್ಕಾರದವರು ತಡೀಲಿಲ್ಲ, ಮೇಲೂ ಕೂತ್ಕೊಂಡಿದ್ರು, ಸರ್ಕಾರದವರೇ ಕಾರಣ ಅಲ್ವಾ? ಮ್ಯಾನೇಜ್ಮೆಂಟು ವಿರಾಟ್ ಕೊಹ್ಲಿನೇ ಕಾರಣ, ನೇರ ಕಾರಣ ಯಾರು? ವಿರಾಟ್ ಕೊಹ್ಲಿ. ಯಾಕಂದರೆ ಅವರೇ ಮೇನ್ ಪ್ಲೇಯರ್, ಅವ್ರು ನೋಡೋಕ್ಕೆ ಬಂದಿದ್ರು. ಸೊ ಮೇಲ್ ಮರದ ಮೇಲೆ ಕೂತಿದ್ದ, ಬಿಚ್ಚತ್ತ ವಿರಾಟ್ ಕೊಹ್ಲಿನ ಜೈಲ್ಗೆ ಹಾಕಬೇಕು. ಇದಾ ನಿಮ್ಮ ಪ್ರಕಾರ ಇದಾಗಬೇಕಾ ಇವಾಗ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕಾಮನ್ ಸೆನ್ಸ್ ಅನ್ನೋದಿರುತ್ತೆ. ಪ್ರತಿಯೊಬ್ಬ ಜೀವ ಪ್ರತಿಯೊಬ್ಬನ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಇವಾಗ ನಾನು ಉಸಿರಾಡ್ತಾ ಇದ್ದೀನಿ ಅಂದರೆ ಇದನ್ನು ಮೇಂಟೈನ್ ಮಾಡೋದು ಅಂದರೆ ನನ್ನ ನಾನು ಜೀವಂತವಾಗಿ ಇಟ್ಕೊಳ್ಳೋದು, ಚೆನ್ನಾಗಿ ಇಟ್ಕೊಳ್ಳೋ ಜವಾಬ್ದಾರಿ ನಂದಾಗಿರುತ್ತೆ. ಸೊ ದಯವಿಟ್ಟು ಇಂತಹ ಕೆಲಸವನ್ನು ಮುಂದೆ ಯಾರು ಮಾಡಬೇಡಿ. Because ನಾವು ಕನ್ನಡಿಗರು, ನಮ್ಮದೇ ಆದಂತಹ ಒಂದು ಗೌರವ, ನಮ್ಮದೇ ಆದಂತಹ ಒಂದು ಮರ್ಯಾದೆ ಇದೆ. ಓವರ್ ಆಲ್ ಇಂಡಿಯಾ ಅಂತ ತಗೊಂಡ್ರೆ ನಾವು ಕನ್ನಡಿಗರು ಯಾರಿಗೂ ಕಡಿಮೆ ಇಲ್ಲ. ಸೊ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಇಂಥ ಖುಷಿ ಪಡಬೇಕಾ ಅಥವಾ ದುಃಖ ಪಡಬೇಕಾ ಅನ್ನೋ ಒಂದು ಆ ಡೈಲಮ ಸೃಷ್ಟಿಯಾಗೋದು ನಿಜಕ್ಕೂ ಒಳ್ಳೆಯ ಸಂದರ್ಭ ಅಲ್ಲ ಇದು. ಸೊ ನನ್ನ ಪ್ರಕಾರ ಪೊಲೀಸ್ ಅವ್ರನ್ನ ಸಸ್ಪೆಂಡ್ ಮಾಡೋದು, ತಿರ್ಗಾ ತೋರಿಸೋದು, ಮತ್ತೊಂದು ಕಮ್ಯುನಿಟಿನ ಮೆಚ್ಚೋದು, ಇದು ಎಲ್ಲ ಒಂದು ಕಡೆ ಸುಮ್ಮನೆ ಒಂದು ಪಗಡೆ ಆಟ ಥರ ಇದೆ, ಚೆಸ್ ಗೇಮ್ ಥರ ಇದೆ. ಇಟ್ಸ್ ನಾನಂತೂ ಇದನ್ನ ವಿರೋಧಿಸ್ತೀನಿ. ಯಾಕಂದರೆ ನಾನು ಮೊದಲೇ ಹೇಳ್ದಾಗೆ ಪೊಲೀಸ್ ಅವರೇ ಎಷ್ಟು ತಾಳ್ಮೆ ಆಗುತ್ತೆ ಅಷ್ಟು ತಾಳ್ಮೆಯಿಂದ ಬಂದಿರುವಂಥ ಎಲ್ಲ ಫ್ಯಾನ್ಸ್ಗಳನ್ನು, ನೈಟಿಂದ ಇದ್ದಂಥ ಎಲ್ಲ ಫ್ಯಾನ್ಸ್ಗಳನ್ನ ಹ್ಯಾಂಡಲ್ ಮಾಡಿದವರೊಬ್ಬರೇ. ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ಕುಣ್ಸ್ಕೊಂಡು ಸನ್ಮಾನ ಮಾಡಬೇಕಾಗಿತ್ತು. ಎಲ್ಲ ಸರಿಯಾಗಿ ಹೋಗಿದ್ರೆ, ಯಾರೂ ಸತ್ತಿರ್ಲಿಲ್ಲ ಅಂದಿದ್ರೆ, ಅವ್ರುಗಳನ್ನ ಯಾರ್ಯಾರು ಇನ್ಚಾರ್ಜ್ ತೊಗೊಂಡಿದ್ರು, ಸ ಬ್ಯಾಂಗ್ಳೂರ್ ಕಮಿಷನರ್ ಆಗಿರ್ಬೋದು ಅಥವಾ Cubbon Park police station inspectors ಆಗಿರ್ಬೋದು, ಸ್ಟಾಫ್ಸ್ ಆಗಿರ್ಬೋದು, ಎಲ್ಲರೂ ಕುಣ್ಸ್ಕೊಂಡು ಅವ್ರನ್ನ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅಥವಾ ವಿಧಾನಸೌಧ ಮುಂದೆನೇ ಸನ್ಮಾನ ಮಾಡಬೇಕಾಗಿತ್ತು ಅವ್ರನ್ನ. ಬಟ್ ಇಂಥ ಒಂದು ದುರ್ಘಟನೆ ಆಗಿರೋದ್ರಿಂದ ಬ್ಲೇಮ್ ಅವ್ರನ್ನ ಬ್ಲೇಮ್ ಮಾಡೋದು, ಇವ್ರನ್ನ ಬ್ಲೇಮ್ ಮಾಡೋದ್ರಿಂದ ಯಾರಿಗೂ ಹೋಗಿರೋ ಜೀವ ವಾಪಸ್ ಬರೋದಿಲ್ಲ. ಸೊ ದಯವಿಟ್ಟು ಇಂತಹ ಒಂದು ಘಟನೆ ಮತ್ತೆ ರಿಪೀಟ್ ಆಗದಿರೋ ಥರ ನೋಡ್ಕೊಳ್ಳೋಣ. ಸೊ ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.